ನಮಸ್ಕಾರ ವೀಕ್ಷಕರೇ. ತುಂಬ ಜನ ನನಗೆ ಮನೆಯಲ್ಲಿ ಸಿಕ್ಕಾಪಟ್ಟೆ ಧನಾತ್ಮಕ ಶಕ್ತಿ, ಒಂದು ರೀತಿ ಲಕ್ಕು, ಪಾಸಿಟಿವ್ ವೈಬ್ಸ್ ಬರಬೇಕು, ಆ ಥರದ್ದು ಏನು ವಸ್ತುಗಳನ್ನ ಇಡ್ಬೋದು ಅಂತ ಕೇಳ್ತಾರೆ. ಅಫ್ಕೋರ್ಸ್ ನಾನು ಡಾಕ್ಟರ್ ಆಫ್ ಆಲ್ಟರ್ನೇಟಿವ್ ಮೆಡಿಸಿನ್, ಯಾವುದೇ ರೀತಿಯ ಆ ಥರದ್ದೊಂದು ವಸ್ತುಗಳನ್ನು ಅಲ್ಲಿ ಇಲ್ಲಿ ಇಟ್ಟು ಏನೋ ಮಾಡುವಂಥ ಎಕ್ಸ್ಪ್ಲನೇಷನ್ ಕೊಡೋ ಎಕ್ಸ್ಪರ್ಟ್ ಅಲ್ಲದೇ ಇದ್ದರೂ ಜನಕ್ಕೆ ಆರೋಗ್ಯ ಇಂಪ್ರೂವ್ಮೆಂಟ್ ಆದರೂ, ಪರ್ಸನಾಲಿಟಿಲಿ ಬದಲಾವಣೆ ಆದರೂ, ಅಥವಾ ಏನೋ ಒಂದು ಒಳ್ಳೇದು ಬಂದರೂ ಅದೇ ಥರದೊಂದು ಮೊಮೆಂಟಮ್ ಕ್ರಿಯೇಟ್ ಆಗಬೇಕು. ಮನೆಯಲ್ಲಿ ಪಾಸಿಟಿವ್ ವೈಬ್ಸ್ ಇದ್ದರೆ ಮನೇಲಿ ಎಲ್ಲರೂ ನೆಮ್ಮದಿಯಾಗಿರ್ತಾರೆ, ನಾವು ಒಂದು ಪ್ರೋಗ್ರೆಸಿವ್ ಇದರಲ್ಲಿ ಹೋಗಬಹುದು ಮುಂದಕ್ಕೆ ಲೈಫಲ್ಲಿ ಅನ್ನೋದೊಂದು ತುಂಬ ಒಂದು ಬಿಲೀಫ್ ಇರೋದ್ರಿಂದ ತುಂಬ ಜನ ಈ ಪ್ರಶ್ನೆಯನ್ನು ಕೇಳ್ತಾರೆ. ಅದನ್ನು I am sure ಯಾವುದಾದ್ರೂ ಒಂದು ಯೋಗ ಟೀಚರು, ಕೌನ್ಸಿಲರು, ಥೆರಪಿಸ್ಟು, ಡಾಕ್ಟರ್ಗಳು ಅಥವಾ ನಮ್ಮಂಥ ಹೀಲರ್ಸ್, ಥೆರಪಿಸ್ಟ್ಗೆಲ್ಲ ಯೂಶಲಿ ಜನ ಕೇಳ್ತಾನೆ ಇರ್ತಾರೆ. ಇವತ್ತು ನಾನು ಖಚಿತವಾಗಿ ಪಾಸಿಟಿವಿಟಿಯನ್ನು ಹೆಚ್ಚು ಮಾಡುವಂಥ ಏಳು ಈ ಥರದ್ದು ವಸ್ತುಗಳ ಬಗ್ಗೆ ನಿಮಗೆ ತಿಳಿಸ್ಕೊಡ್ತೀನಿ. ವೆಲ್, ಇದ್ಯಾವುದು ತುಂಬ ನಿಗೂಢವಾದದ್ದು ಅಲ್ಲ, ಹೊಸದು ಅಲ್ಲ. ಆದರೆ ಈ ವಸ್ತುಗಳ ಜೊತೆ ನೀವು ಕನೆಕ್ಟ್ ಆಗೋ ರೀತಿಯನ್ನು ಸ್ವಲ್ಪ ಬದಲಾಯಿಸ್ಕೊಂಡ್ರೆ ಕೇವಲ ಮನೆಯಲ್ಲಿ ಪಾಸಿಟಿವ್ ಎನರ್ಜಿ ಬರೋದಷ್ಟೇ ಅಲ್ಲ, ಖಂಡಿತ ಮೆಂಟಲಿ ಕೂಡ ನೀವು ತುಂಬ ಪಾಸಿಟಿವ್ ಆಗಿ ಹೆಲ್ದಿಯಾಗಿರಬಹುದು. ಆ್ಯಂಡ್ ಫಾರ್ ಶ್ಯೂರ್ ಮನೆಯಲ್ಲಿ ಆ ಎನರ್ಜಿ ವೈಬ್ಸ್ ಇಂಪ್ರೂವ್ ಆಗೋದನ್ನು ನೀವು ನೋಡಬಹುದು. So seven seven rainbow colour, seven ಅನ್ನೋದು ನಮ್ಮ ಸ್ಪಿರಿಚುಯಾಲಿಟಿಲಿ ತುಂಬ ಇಂಪಾರ್ಟೆಂಟ್ ನಂಬರು. ಸೊ ಈ ಒಂದು ಸೆವೆನ್ ಶಿಫ್ಟ್ಸನ್ನು ಬನ್ನಿ ನೋಡೋಣ ಒಂದೊಂದಾಗಿ. ಮೊದಲನೇದಾಗಿ ಖಂಡಿತ ಗಿಡಗಳು. ಎಸ್, ಇದನ್ನಂತೂ ನೀವು ತುಂಬ ಜನ ಹೇಳೋದನ್ನು ಕೇಳಿರ್ತೀರಾ, ಆ ಗಿಡ ಇಡಿ, ಈ ಗಿಡ ಇಡಿ, ತುಳಸಿ ಗಿಡ ಇಡಿ. ಅಫ್ಕೋರ್ಸ್ ಎಸ್, ಆದರೆ ನಿಮಗೆ ಗೊತ್ತಾ, ಗಿಡಗಳನ್ನು ಇಡೋದಷ್ಟೇ ಅಲ್ಲ, ನೀವು ಗಿಡಗಳ ಜೊತೆಯಲ್ಲಿ ಕನೆಕ್ಟ್ ಆಗುವ ಕಲೆಯನ್ನು ಕಲ್ತ್ರೆ ಖಚಿತವಾಗಿ ನಿಮ್ಮ ಮನೆಗೆ ಅದೊಂದು ಡಿವೈನ್ ಫೋರ್ಸ್ ಮತ್ತು ಡಿವೈನ್ ಪ್ರೊಟೆಕ್ಟರ್ ಆಗುತ್ತೆ. ಎಷ್ಟೋ ಎಕ್ಸ್ಪೆರಿಮೆಂಟ್ಗಳು ನಡೆದು ಹೋಗಿದೆ. ಗಿಡದ ಪಕ್ಕದಲ್ಲಿ ಅವೇರ್ಫುಲ್ ಆಗಿ ಸ್ಪಿರಿಚುವಲಿ ಕೂತು ಅದ್ರ ಜೊತೆ ಮುದ್ದು ಮುದ್ದಾಗಿ ಮಾತಾಡೋದು, ಅದರ ಬ್ಲೆಸ್ಸಿಂಗ್ನ ರಿಸೀವ್ ಮಾಡೋ ಥರ ಫೀಲ್ ಮಾಡೋದು, ಅಥವಾ ಅದು ಸ್ಮೈಲ್ ಮಾಡ್ತಾ ಇದೆ, ಮಾತಾಡ್ತಾ ಇದೆ ಅನ್ನೋದು, ಅಥವಾ ಅದರ ಬ್ಯೂಟಿಯನ್ನು ನೀವು ಅದಕ್ಕೆ ಎಕ್ಸ್ಪ್ಲೇನ್ ಮಾಡೋದು, ಮತ್ತು ಅದು ಹೇಗೆ ಒಂದು ಎಲೆ ಇನ್ನೊಂದು ಎಲೆಯ ಗುಂಪಿನಲ್ಲಿದೆ, ಆ ಎಲೆಗಳೆಲ್ಲ ಇನ್ನೊಂದು ಯಾವುದೋ ಒಂದು ಆ ಸ್ಟಿಕ್ಗೆ ಸ್ಟಿಕ್ ಆನ್ ಆಗಿದೆ, ಅದೆಲ್ಲ ಫೈನಲಿ ಹೇಗೆ ಒಂದು ಮೇನ್ ಸ್ಟ್ರೀಮಲ್ಲಿ ಕನೆಕ್ಟ್ ಆಗಿ ಅದು ಬೇರಿನ ಜೊತೆ ಕನೆಕ್ಟ್ ಆಗಿದೆ, ಈ ಇಂಟರ್ ಕನೆಕ್ಟೆಡ್ನೆಸ್ಸನ್ನು ನೋಡುವ ಆ ಒಂದು ಧ್ಯಾನ ಇದೆಯಲ್ಲ, that itself starts bringing so much of shift. Plant ಮತ್ತು ನಿಮ್ಮ ಕನೆಕ್ಷನ್ ಇಂಪ್ರೂವ್ ಆಗ್ತಾ ಹೋದರೆ ಆಟೋಮ್ಯಾಟಿಕಲಿ ಎಷ್ಟೊಂದು ಜನ ಹೇಳೋದು ಕೇಳಿದ್ದೀನಿ, ನಂದು ಎಕ್ಸ್ಪೀರಿಯನ್ಸ್ ಇದು. ಸಾಕಷ್ಟು ಪುಸ್ತಕಗಳು, ತುಂಬ ಸಂಶೋಧನೆ ಮಾಡಿ ಬರ್ದಿ ಬರೆದಿರುವಂಥ ಪುಸ್ತಕಗಳು, ಎಕ್ಸ್ಪೆರಿಮೆಂಟ್ಸ್ಗಳಲ್ಲೂ ನಾನು ಸಾಕಷ್ಟು ಓದಿದ್ದೀನಿ. ಅದು ಆ ಇಂಟ್ರ್ಯಾಕ್ಷನ್ ಏನಿದೆ, ಆ ಓನರ್ ಬಂದ ತಕ್ಷಣ ಪಾಸಿಟಿವಿಟಿ ರಿಲೀಸ್ ಮಾಡೋದು, ಜಾಯ್ ರಿಲೀಸ್ ಮಾಡೋದು, ಆ ಮ್ಯೂಸಿಕ್ ರಿಲೀಸ್ ಮಾಡೋದು, ಮತ್ತು ಆ ಒಂದು ಪ್ರೊಟೆಕ್ಷನ್ ಶೀಲ್ಡ್ ಥರ ಮನೆಗೆ ಕ್ರಿಯೇಟ್ ಮಾಡುವಂಥದ್ದು, ಗುಡ್ ವೈಬ್ಸ್ನ ಪುಷ್ ಮಾಡುವಂಥದ್ದು, ಎಲ್ಲವೂ ಸಾಧ್ಯ ಇದೆ. ಆದ್ರಿಂದ ಕೇವಲ ಗಿಡಗಳನ್ನು ಇಡೋದಷ್ಟೇ ಅಲ್ಲ, ಅಥವಾ ಅವ್ರು ಯಾರೋ ಹೇಳಿದ್ರು ಅದಕ್ಕೆ ಇದೇ ಗಿಡವನ್ನು ಇದೇ ಮೂಲೆಯಲ್ಲಿ ಇಟ್ಟಿದ್ದೀನಿ ಅನ್ನೋದಷ್ಟೇ ಅಲ್ಲ, ಅದ್ರ ಜೊತೆ ಸ್ಪಿರಿಚುಲಿ ಕನೆಕ್ಟ್ ಆಗಿ ಸ್ಮೈಲ್ ಮಾಡಿ ಮಾತಾಡಿಸಿ and rejoice its presence, that is extremely important. ಇನ್ನು ಎರಡನೇದು ಖಂಡಿತವಾಗಿಯೂ ಬೆಳಕು. ಅಂದರೆ ನಾವು ಯಾವ ರೀತಿ ಬೇರೆ ಬೇರೆ ಕಲರ್ಸ್ ಆಫ್ ಲೈಟನ್ನ ಉಪಯೋಗಿಸ್ತೀವಿ, ಅದ್ರ ಜೊತೆ ಸ್ವಲ್ಪ ಸೂಕ್ಷ್ಮವಾಗಿ ಕನೆಕ್ಟ್ ಆಗೋದು. ಬಟ್ ಅದಕ್ಕಿಂತ ಮುಂಚೆ ನಾವು ಲೈಟ್ನ ಟರ್ನ್ ಆನ್ ಮಾಡಬೇಕಾದ್ರೆ, ದೀಪ ಅಂಟಿಸ್ಬೇಕಾದ್ರೆ ಅದೊಂದು ರಿಚುವಲ್ ಥರ ಮಾಡಿಬಿಡ್ತೀವಿ. ಕೆಲವು ಸತಿ ಏನೋ ಮಾತಾಡಿಕೊಂಡು ಫೋನಲ್ಲಿ ಮಾತಾಡ್ಕೊಂಡು ಮಾಡ್ತೀವಿ, ಅಥವಾ ಏನೋ ಬಯಾಟ್ ಆಗಿರೋ ಥರ ಒಂದೆರಡು ಶ್ಲೋಕಗಳನ್ನು ಹೇಳ್ಕೊಂಡು ಮಾಡ್ತೀವಿ. ಆದರೆ ದೀಪ ಅಂಟಿಸ್ಬೇಕಾದ್ರೆ ಆ ಒಂದು ಅಗ್ನಿಯ ಎನರ್ಜಿಯನ್ನು ನಿಮ್ಮ ಒಳಗಡೆ ಫೀಲ್ ಮಾಡುವಂಥದ್ದು, ಅಥವಾ ಆ ಲೈಟನ್ನ ಒಳಗಡೆ ನೋಡುವಂಥದ್ದು, ಅಥವಾ ಒಂದು ಕ್ಲಿಯರ್ ಇಂಟೆನ್ಷನ್ನ ಕೊಡ್ತಾ ಆ ದೀಪ ಅಂಟಿಸುವಂಥದ್ದು, ಇದನ್ನು ಮಾಡಿದಾಗ ಖಚಿತವಾಗಿ ಮನೆಯಲ್ಲಿನ ಲೈಟ್, ಆ ಎನರ್ಜಿ, ಆ ಫ್ರೀಕ್ವೆನ್ಸಿ ಅಪ್ಲಿಫ್ಟ್ ಆಗೋದನ್ನು ನೀವು ಡೆಫಿನೆಟ್ಲಿ ಎಕ್ಸ್ಪೀರಿಯನ್ಸ್ ಮಾಡಬಹುದು. ಉದಾಹರಣೆಗೆ ಲೈಟ್ ಹಚ್ತಾ ಹಚ್ತಾ ನೀವು ಆ ನಿಮ್ಮ ಹೃದಯದಲ್ಲಿರೋ ಜ್ಯೋತಿ ಕೂಡ ಪ್ರಕಾಶಮಾನವಾಗಿ ಬೆಳಗೋ ಥರ ಆದರೂ ನೋಡಬಹುದು, ಅಥವಾ ಈ ಬೆಳಕಿನ ಮೂಲಕ ನಮ್ಮ ಮನೆಯಲ್ಲಿ ಶಾಂತಿಯ ಆ ಬೆಳಕು ಕೂಡ ಹೆಚ್ಚಾಗ್ತಾ ಇದೆ ಅನ್ನೋ ಥರದ್ದಿರಬಹುದು. Whatever it is, but ಆ ಒಂದು ಎಲಿಮೆಂಟ್ ಆಫ್ ಫೈರ್ ಜೊತೆ ಕನೆಕ್ಟ್ ಆಗೋದು, ಅಥವಾ ಅಗ್ನಿ ಅಂತ ನಾವು ಎಷ್ಟು ಚೆನ್ನಾಗಿ ವೇದಗಳಲ್ಲಿ ಹೇಳ್ತೀವಿ ಅದರ ಜೊತೆ ಕನೆಕ್ಟ್ ಆಗೋದು, ಅಥವಾ ಆ ಬೆಳಕು, ಆ ಇಲ್ಯೂಮಿನೇಷನ್, ಆ ಬೆಳಕಿನ ಜೊತೆ ಕನೆಕ್ಟ್ ಆಗೋದು, ಯಾವುದನ್ನು ಬೇಕಾದರೂ ಮಾಡಬಹುದು. ಆದರೆ ಅಷ್ಟೇ ಮಾಡದೆ ಹೇಳಿದ್ದಾರೆ ಇಷ್ಟು ಗಂಟೆಗೆ ಹಚ್ಚಬೇಕು, ಹೀಗೆ ಇದೇ ಥರದ ವೆರೈಟಿಯಲ್ಲಿ ಇಡಬೇಕು, ಈ ಎಕ್ಸ್ಪೆನ್ಸಿವ್ ಇದು ಕಂಟೈನರಲ್ಲೇ ಇದೇ ಎಣ್ಣೆ ಹಾಕಿ ಹೀಗೆ ಮಾಡಬೇಕು, ಅದೆಲ್ಲ ಒಂದು ಫಾರ್ಮ್ಯಾಲಿಟಿಯಾಗಿ ಉಳಿದು ಬಿಡುತ್ತೆ. ನೀವು ನಿಮ್ಮ ಇಂಟೆನ್ಷನ್ನ ಅವೇರ್ಫುಲ್ಲಾಗಿ ಅಲ್ಲಿದ್ದು ರಿಜಿಸ್ಟರ್ ಮಾಡಿ ಆ ಬೆಳಕಿನ ಸ್ಪರ್ಶವನ್ನು ನಿಮ್ಮ ಅಂತರ್ಮನಸ್ಸಿಗೆ ಕೊಡದೇ ಇದ್ದರೆ. ಇನ್ನು ಮೂರನೇದು ಖಂಡಿತ ತುಂಬ ಪಾಪ್ಯುಲರ್ ಆಗ್ತಾ ಇರುವಂಥದ್ದು ಕ್ರಿಸ್ಟಲ್ಸ್, ಹರಳುಗಳು. ತುಂಬ ಜನ ಈ ನಡುವೆ ಇದನ್ನು ಉಪಯೋಗಿಸ್ತಾರೆ. ಅದು ಪಿರಮಿಡ್ ರೀತಿಯಲ್ಲಿರೋ ಕ್ರಿಸ್ಟಲ್ಸ್ ಇರ್ಬೋದು, ಅಥವಾ ಕ್ರಿಸ್ಟಲ್ ಕ್ಲಸ್ಟರ್ಸ್ ಇರಬಹುದು, ಬೇರೆ ಬೇರೆ ಕ್ರಿಸ್ಟಲ್ಗಳು ಸ್ಫಟಿಕದಿಂದ ಹಿಡ್ಕೊಂಡು ಬೇರೆ ಬೇರೆ ಯಾವ್ದು ಬೇಕಾದ್ರೂ ಆಗಿರಬಹುದು. ಮನೆಯ ಕೆಲವೊಂದು ನಿರ್ದಿಷ್ಟವಾದ ಮೂಲೆಗಳಲ್ಲಿ ಇಡೋದು, ಅಥವಾ ಮನೆ ಕಟ್ಟಕ್ಕಿಂತ ಮುಂಚೆ ಭೂಮಿಯಲ್ಲೇ ಅದನ್ನು ಇದು ಮಾಡೋದು, ಇದೆಲ್ಲ ಮಾಡ್ತಾರೆ, ಇತ್ಯಾದಿ ಎಲ್ಲ ಮಾಡ್ತಾರೆ, ಹೌದು. ಆದರೆ ನಾವು ಆ ಕ್ರಿಸ್ಟಲ್ಗಳ ಜೊತೆಯಲ್ಲಿ ಯಾವ ರೀತಿ ಒಂದು ಎನರ್ಜಿ ಫ್ರೀಕ್ವೆನ್ಸಿ ಶಿಫ್ಟನ್ನ ಎಕ್ಸ್ಪೀರಿಯನ್ಸ್ ಮಾಡ್ತೀವಿ ಅನ್ನೋದು ಕೂಡ ತುಂಬ ಇಂಪಾರ್ಟೆಂಟ್. ಇಲ್ಲಾಂದರೆ ತಂದ್ವಿ, ಎಕ್ಸ್ಪೆನ್ಸಿವ್ ಆಗಿರೋದು ಅಲ್ಲಿದೆ, ಅದು ಈಗ ಧೂಳು ಕುಡಿತಾ ಇದೆ, ಅದೆಲ್ಲೋ ಇದೆ ಗೊತ್ತಿಲ್ಲ, ಒಂದಿನ ಹೊಡೆದೋಯ್ತು ಬಿಸಾಕಿದ್ವಿ, ಈ ಥರದ್ದು ಆಗೋಗುತ್ತೆ ಅಷ್ಟೇ. ನಮಗೆ ಒಂದು ಕ್ಯೂರಿಯಾಸಿಟಿ, ಎಲ್ಲಾದರೂ ಹೋದರೆ ಈ ಕ್ರಿಸ್ಟಲ್ ಇಟ್ಟರೆ ಅದು ಬರುತ್ತೆ ಅನ್ನೋದ್ರೆ ಪಟ್ಟಂತ ಕೊಟ್ಕೊಂಡು ಬಿಡ್ತೀವಿ. ಆದರೆ ಅದರಲ್ಲಿ ಒಂದು ಏನೋ ಒಂದು ಏಂಜ್ಲಿಕ್ ಎನರ್ಜಿ ಅಂತ ಹೇಳ್ತೀವಿ ನಾವು, ಹಾಗೆ ಒಂದು ಹೀಲಿಂಗ್ ಲ್ಯಾಂಗ್ವೇಜಲ್ಲಿ ಫೀಲ್ ಮಾಡುವಂಥ ಒಂದು ಸೂಕ್ಷ್ಮತೆ ಕೂತ ಕೂಡ ನಮಗೆ ಬರಬೇಕು. ಫಾರ್ ಎಕ್ಸಾಂಪಲ್, ಈಗ ಪಿಂಕ್ ಕಲರ್ದು ಯಾವುದೋ ಒಂದು ಕ್ರಿಸ್ಟಲ್ ಇಟ್ಟರೆ ಆ ಲವ್ ಎನರ್ಜಿ ಅದರಿಂದ ಎಮಿಟ್ ಆಗ್ತಾ ನಿಮ್ಮೊಳಗಡೆ ಲವ್ ಎನರ್ಜಿ ಯಾವ ಸಂಬಂಧದಲ್ಲಿ ಯಾವ ರೀತಿ ಯಾವ ಸೂಕ್ಷ್ಮವಾದ ಹಂತದಲ್ಲಿ ಎಕ್ಸ್ಪೀರಿಯನ್ಸ್ಗೆ ಬರ್ತಾ ಇದೆ, ಅದನ್ನು ಹೇಗೆ ನೀವು ಸ್ಪ್ರೆಡ್ ಮಾಡ್ತೀರಾ, how much do you believe in that, ಆ ಇಂಟ್ರಾಕ್ಷನ್ಸ್ ಜೊತೆ, ಆ ಸೂಕ್ಷ್ಮತೆ ಜೊತೆ, ಆ ವೈಬ್ರೇಷನ್ ಜೊತೆ ನೀವು ಕೂತ್ಕೊಳ್ಳೋದು ತುಂಬ ಮುಖ್ಯ ಆಗುತ್ತೆ. ಆಗ ಬೇರೆ ಬೇರೆ ನಿರ್ದಿಷ್ಟವಾದ ಉದ್ದೇಶಗಳಿಗೆ ನಿರ್ದಿಷ್ಟವಾದ ಕ್ರಿಸ್ಟಲ್ಗಳು ಇರೋದು ಕೂಡ it will start making some sense to you, otherwise maybe not. So definitely yes, crystals ಮತ್ತು ಮೆಡಿಟೇಷನಲ್ಲೂ ಕೂಡ ನಾವು ಸಾಕಷ್ಟು ಕ್ರಿಸ್ಟಲ್ಗಳನ್ನು ಪಕ್ಕದಲ್ಲಿ ಇಡೋದು, ಅದನ್ನು ಉಪಯೋಗಿಸ್ಕೊಳ್ಳೋದು, ಕ್ರಿಸ್ಟಲ್ಗಳನ್ನು ಮೈ ಮೇಲೆ ಹಾಕ್ಕೊಂಡು ಮಾಲೆಗಳ ರೀತಿ ಧ್ಯಾನ ಮಾಡೋದು ಎಲ್ಲ ಮಾಡ್ತೀವಿ. ಆದರೆ ನಾನು ಆಗಲೇ ಹೇಳಿದಾಗೆ ಆ ಆಭರಣದ ಜೊತೆಯಲ್ಲಿ ನೀವು ಯಾವ ರೀತಿ ಆ ಸೂಕ್ಷ್ಮವಾದ ವಿಚಾರವನ್ನು, ಯಾಕಂದರೆ ಸಾವಿರಾರು ವರ್ಷ ತಗೊಂಡಿದೆ ಅದು ಫಾರ್ಮ್ ಆಗೋಕ್ಕೆ, ಎಲ್ಲ ಎಲಿಮೆಂಟ್ಸ್ ಇನ್ಫ್ಲುಯೆನ್ಸ್ ಅದರಲ್ಲಿದೆ. ಸೊ ಆ ಹಾರ್ಮನಿ ನಿಮ್ಮಲ್ಲಿ ಫೀಲ್ ಆಗುವ ಆ ಸೂಕ್ಷ್ಮ ಒಂದು ಅನುಭವ ಬರದೇ ಇದ್ರೆ ಏನು ಉಪಯೋಗ ಆಗುತ್ತೆ ಹೇಳಿ. So yes, crystals, but if you are sensitive enough to its frequency. ಇನ್ನು ನೆಕ್ಸ್ಟ್ ನಾನು ತುಂಬ ಜನ ಕೇಳೋದಾಗ್ಲೇ ಹೇಳ್ತಿರ್ತಾರೆ, ಮೇಡಮ್ ಇನ್ನೇನು ಮಾಡ್ಬೋದು, ನಾನು ಯೂಶಲಿ ಇದು ಮಾಡ್ತೀನಿ, ಏನದು ಒಂದು ಬೌಲಲ್ಲಿ ಕಲ್ಲುಪ್ಪು ಅಥವಾ ಹರಳುಪ್ಪು, ದಪ್ಪುಪ್ಪು ಮನೆ ಯಾವುದಾದ್ರೂ ಒಂದು ಕಾರ್ನರಲ್ಲಿ ಇಡ್ತೀನಿ ಆ್ಯಂಡ್ ಅದನ್ನು ಅವಾಗವಾಗ ಚೇಂಜ್ ಮಾಡ್ತೀವಿ. ಸೊ ಸಾಲ್ಟು ಒಳ್ಳೇದು ಅಂತ ಹೇಳ್ತಾರಲ್ಲ, ಇಡ್ತೀವಿ ಅಂತ. ವೆರಿ ಗುಡ್, ಖಂಡಿತ ಹೌದು. ದಪ್ಪುಪ್ಪು ಅಥವಾ ಹರಳುಪ್ಪನ್ನ ಸಾವಿರಾರು ವರ್ಷದಿಂದ ಭಾರತ ದೇಶ ಅಲ್ ಅಷ್ಟೇ ಅಲ್ಲ, ಎಷ್ಟೋ ದೇಶಗಳಲ್ಲಿ ಇದನ್ನು ಉಪಯೋಗಿಸ್ತಾರೆ. ನಾವು ರೀಸೆಂಟಾಗಿ ನಾನು ಹವಾಯಿ ಅನ್ನೋ ಒಂದು ದೇಶಕ್ಕೆ ಹೋಗಿದ್ದೆ, ಯು ಎಸ್ ಅಲ್ಲಿ. ಅಲ್ಲೂ ಅಷ್ಟೇ ಅವರು ಏನು ಆ ಒಂದು ಹವಾಯನ್ ಕಲ್ಚರಿಂದ ಸಾವಿರಾರು ವರ್ಷ ಹಳೆಯ ಪದ್ಧತಿಯಲ್ಲಿ ಯಾವ ಥರ ಅವರ ಓಷನಲ್ಲಿ ಸಿಗುವ ಉಪ್ಪಿಗೆ ಇದು ಕೇವಲ ಕುಕ್ಕಿಂಗ್ ಅಷ್ಟೇ ಅಲ್ಲ, ಇದು ಪ್ರೊಟೆಕ್ಷನ್ಗೆ, ಇದು ಕ್ಲೆನ್ಸಿಂಗ್ಗೆ, ಇದು ಮೆಡಿಟೇಷನ್ಗೆ, ಇದು ಅವೇರ್ನೆಸ್ಗೆ ಅಂತ ಎಷ್ಟು ಎಲ್ಲ ರಿಚುವಲಲ್ಲೂ ಅದನ್ನು ಬಳಸ್ತಾರೆ. ಅದು ನೋಡ್ತಾ ಇದ್ರೆ ತುಂಬ ಆನಂದ ಅನಿಸುತ್ತೆ. ಸೊ ನಮ್ಮ ಭಾರತದಲ್ಲಂತೂ ಖಂಡಿತ ನಾವು ಅದನ್ನು ಉಪಯೋಗಿಸೇ ಉಪಯೋಗಿಸ್ತೀವಿ. ಬಟ್ ಇಲ್ಲಿ ಒಂದು ತುಂಬ ಇಂಪಾರ್ಟೆಂಟ್ ವಿಷಯ ಏನಪ್ಪ ಅಂದರೆ, ಹೌದು ನೀವು ಕಲ್ಲುಪ್ಪು ಇಡ್ತಾ ಇದ್ದೀರಾ, ಆದರೆ ಮತ್ತೆ ಅದು ಏನೋ ಮಾಡ್ತೀನಿ ಮಾಡಬೇಕು, ಓಕೆ ಅಷ್ಟು ಎಕ್ಸ್ಪೆನ್ಸಿವ್ ಉಪ್ಪು ತೊಗೊಂಡಿದ್ದೀನಿ ಹಾಗೆ ಹೀಗೆ, ಅದಕ್ಕೆ ಸೀಮಿತ ಆದರೆ ಏನೂ ಬದಲಾವಣೆ ಆಗಲಿಕ್ಕಿಲ್ಲ ನನ್ನ ಪ್ರಕಾರ. ಆದರೆ ಇಮ್ಯಾಜಿನ್ ಮಾಡ್ಕೊಳ್ಳಿ, ನೀವು ಆ ಪ್ರಾಸೆಸ್ ಮಾಡಬೇಕಾದ್ರೆ ಈ ಉಪ್ಪನ್ನು ಇಡ್ಬೇಕಾದ್ರೆ ಯೂಶ್ವಲಿ ನಮ್ಗೆ ಏನದು ಇಂಟೆನ್ಷನ್ ಹೇಳಿ, ಮನೇಲಿ ಏನೇ ನೆಗೆಟಿವಿಟಿ ಇದೆಯೋ ಅದನ್ನೆಲ್ಲ ಅದು ಹೀರ್ಕೊಳ್ಳುತ್ತೆ ಅಂತ. ಯಾವ ನೆಗೆಟಿವಿಟಿ, ಯಾರು ಎಮಿಟ್ ಮಾಡ್ತಾ ಇದ್ದಾರೆ, ಎಲ್ಲಿಂದ ಬರ್ತಿದೆ ನೆಗೆಟಿವಿಟಿ, ಯಾವ ನೆಗೆಟಿವಿಟಿ ಅಬ್ಸರ್ವೇಷನ್ ಬಗ್ಗೆ ನಾವಿಲ್ಲಿ ಗಮನ ವಹಿಸ್ತಾ ಇದ್ದೀವಿ, ಯಾವುದನ್ನ ಅಬ್ಸರ್ವ್ ಮಾಡ್ಕೊಳ್ಬೇಕು ಅದು ಅನ್ನುವಂಥ ಕ್ಲಾರಿಟಿ ನಮಗಿದೆ. ಅದು ಗೊತ್ತಾದಾಗ ಮಾತ್ರ ಅಲ್ವಾ ನಿಜವಾಗ್ಲೂ ನೆಗೆಟಿವಿಟಿ ನಮ್ಮನ್ನ ಬಿಟ್ಟು ಹೋಗೋದು, ಹೌದಾ ಇಲ್ವಾ? ಸೊ ಆ ಒಂದು ಫಾರ್ ಎಕ್ಸಾಂಪಲ್ ಭಯದ ಏನು ನೆಗೆಟಿವಿಟಿ ನಾವು ಮನೇಲೆಲ್ಲ ಎಮಿಟ್ ಮಾಡ್ತಾ ಇದ್ದೀವಿ, ಒಬ್ರನ್ನೊಬ್ಬರು ದೂಷಿಸೋ ನೆಗೆಟಿವಿಟಿ ಏನೋ ರಿಲೀಸ್ ಮಾಡ್ತಿದ್ದೀವಿ, ಒಬ್ರನ್ನೊಬ್ರು ನಂಬದೇ ಇರುವಂಥ ಒಂದು ನೆಗೆಟಿವಿಟಿ ಎಮಿಟ್ ಮಾಡ್ತಾ ಇದ್ದೀವಿ, ಪಕ್ಕದ ಮನೆಯವ್ರನ್ನ ಬೈಕೊಳ್ಳೋದನ್ನ ಏನು ಎಮಿಟ್ ಮಾಡ್ತಾ ಇದ್ದೀವಿ, ಎಕ್ಸೆಟ್ರಾ ಎಕ್ಸೆಟ್ರಾ. ಸೊ ಆಗ ಮೈಂಡ್ ಗೊತ್ತಾಗುತ್ತೆ, oh this is what I'm suppose to release ಅಂತ. ಸಾಲ್ಟ್ ಅದ್ರ ಕೆಲಸ ಮಾಡುತ್ತೋ ಅಲ್ವೋ ಅದು ಈಗ ಬೇಡ, ಇವಾಗ ಚರ್ಚೆ ಇಲ್ಲ. ಆದರೆ ನಾವು ಆ ಒಂದು ಅವೇರ್ನೆಸ್ಸಲ್ಲಿ ಹೇಗಿದ್ದೀವಿ, that becomes very important. So ನಾಲ್ಕನೇದು ಅದಾದರೆ, ಐದನೇದು ಇದಂತೂ ನಾವು ಯಾವ ದೇಶಕ್ಕೆ ಹೋದ್ರೂ ನೋಡ್ಬೋದು, ನಮ್ಮ ಭಾರತದಲ್ಲಂತೂ ಮನೆ ಮನೆಯಲ್ಲೂ ಯಾವ ಧರ್ಮದವರಾಗಿದ್ರೂ ನೋಡಬಹುದು. ಎಂಟ್ರೆನ್ಸಲ್ಲೇ ಹೊಸಲನ್ನ ನಾವು ಅರ್ಶಿಣದಿಂದ ಇದು ಮಾಡೋದ್ರಿಂದ ಹಿಡಿದು ಅಲ್ಲೆಲ್ಲೋ ಒಂದು ಕುಂಬಳಕಾಯಿ ಕಟ್ತೀವಿ, ಅಥವಾ ಪಡಿಗಾರ ಕಲ್ಲನ್ನು ಕಟ್ತೀವಿ, ಅಥವಾ ಏನೋ ನಿಂಬೆಹಣ್ಣು ಕಟ್ತೀವಿ, ಮೆಣಸಿನ್ಕಾಯಿ ಕಟ್ತೀವಿ, ಏನೇನೇನೇನೇನೋ ಮಾಡ್ತೀವಿ, ತಾಮ್ರದ್ದೇನೋ ಒಂದು ಪ್ಲೇಟ್ ಹಾಕ್ತೀವಿ, ಯಂತ್ರ ಏನೇನೋ ಮಾಡ್ತೀವಿ. ಎಸ್, ಸೊ ಇಲ್ಲಿ ಯಾವ ಒಂದು ಬೌಂಡ್ರಿಯ ಬಗ್ಗೆ ನಾನು ಸೂಕ್ಷ್ಮ ಆಗ್ತಾ ಇದ್ದೀನಿ, ಸೇಮ್ ನಾನು ಸಾಲ್ಟ್ ವಿಷಯದಲ್ಲಿ ಹೇಳಿದಾಗೆ ತುಂಬ ಇಂಪಾರ್ಟೆಂಟ್ ಇವಾಗ ನಾನು ಹೇಳ್ತಾ ಇರೋದು. ಸೊ ಯಾವ ಒಂದು ಆ ಒಂದು ಲೇಯರ್ ಆಫ್ ಪ್ರೊಟೆಕ್ಷನ್ ಇನ ಬಗ್ಗೆ ನಾವಿಲ್ಲಿ ಸೂಕ್ಷ್ಮ ಗಮನಿಸ್ತಾ ಇದೀವಿ ಅಂದರೆ, ಯಾವುದನ್ನು ನಾನು ದೂರ ಇಡ್ತೀನಿ, ಯಮ ನಿಯಮಗಳು ಅಂತ ನಾವು ಮಾತಾಡ್ತೀವಿ, ನಿಮಗೆ ಗೊತ್ತಿರಬಹುದು. ಸೊ ಯಾವುದನ್ನು ನಾನು ಫಾಲೋ ಮಾಡ್ತಾ ಯಾವುದರಿಂದ ನಾನು ಹೊರಗಿರ್ತೀನಿ, ಯಾವುದನ್ನು ಕಮ್ಮಿ ಮಾಡ್ತೀನಿ, ಯಾವುದನ್ನು ನಾನು ಒನ್ ಆರ್ಮ್ ಲೆಂತ್ ಡಿಸ್ಟೆನ್ಸ್ ಅಲ್ಲೇ ದೂರದಲ್ಲಿ ಇಡೋಕೆ ಇಷ್ಟಪಡ್ತೀನಿ, ಇದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಇಲ್ಲ ಅಂದರೆ ಇದು ಭಯ ಆಗಿ ಭಯವಾಗೇ ಉಳಿದು ಬಿಡುತ್ತೆ. ಅದು ಬರಬಾರ್ದು, ಇಂಥದ್ದು ಬರಬಾರ್ದು, ಇದು ಬಂದ್ಬಿಟ್ರೆ ಅಯ್ಯೋ ಇದು ಬಂದಿದ್ದಕ್ಕೆ ಹಂಗಾಯ್ತು, ಏನಾದರೂ ಬಂದ್ಬಿಡ್ತೇನೋ. ಇದು ನಿಜವಾಗ್ಲೂ ಪ್ರೊಟೆಕ್ಷನ್ನ, ಇದು ಪಾಸಿಟಿವ್ ಎನರ್ಜಿನ ಭಯದಲ್ಲಿ ಬದುಕೋದು. ಯಾವುದು ನನ್ನ ಒಳಗಡೆ ಬರಬಾರ್ದು, ಯಾವುದು ನನ್ನ ಫ್ಯಾಮಿಲಿ ಅನ್ನುವಂಥ ಒಂದು ಲವ್ ಪೋರ್ಟಲ್ ಒಳಗಡೆ, ಆ ಪ್ರೀತಿಯ ಒಂದು ಆ ದೇವಸ್ಥಾನದ ಒಳಗಡೆ, ಮ ಅಂದರೆ ಮನೆಯ ಬಗ್ಗೆನೇ ನಾನು ಹೇಳ್ತಾ ಇರೋದು, ಅದ್ರ ಒಳಗಡೆ ಆ ಗುಡಿ ಒಳಗಡೆ ಬರಬಾರ್ದು ಅನ್ನೋ ಕ್ಲಾರಿಟಿ ಇಲ್ಲಿ ಬಂದಾಗ ನಾವು ಆಧ್ಯಾತ್ಮಿಕವಾಗಿಯೂ ಕೂಡ ಸುಂದರವಾಗಿ ಬೆಳೆಯೋಕೆ ಸಹಾಯ ಆಗುತ್ತೆ ಅಲ್ವಾ? ಎಸ್, ಸೊ ಆ ಎಂಟ್ರೆನ್ಸ್ ಪ್ರೊಟೆಕ್ಷನ್ ನೀವೇನಾದರೂ ಯೂಸ್ ಮಾಡ್ಕೊಳ್ಳಿ, ತಪ್ಪನ್ನ ಹೇಳಲ್ಲ. ಆದರೆ ಈ ಕ್ಲಾರಿಟಿನೇ ಇಲ್ಲದೆ ಯೂಸ್ ಮಾಡೋದು ಎಷ್ಟು ಮಟ್ಟಿಗೆ ಸರಿ ಆಗುತ್ತೆ ಯೋಚನೆ ಮಾಡಿ ನೋಡೋಣ. ಎಸ್, ಸೊ ಇದು ನೆಕ್ಸ್ಟ್ ಒನ್, ಐದನೇದು. ಇನ್ನು ಆರನೇದು, ಮನೆಯ ಮನೆಯಲ್ಲೂ ನಾವು ಏನೋ ಒಂದು ಸೇಕ್ರೆಡ್ ಪವಿತ್ರವಾದ ಸಿಂಬಲ್ನ ಬರೆದಿರ್ತೀವಿ ಅಥವಾ ಹಾಕಿರ್ತೀವಿ. ಅದು ಸ್ವಾಸ್ತಿಕ್ ಸಿಂಬಲ್ ಆಗಿರಬಹುದು ಅಥವಾ ಓಂ ಸಿಂಬಲ್ ಆಗಿರಬಹುದು ಅಲ್ವಾ? ಸೊ ಎಸ್, ಖಂಡಿತ ಅದನ್ನ ನೋಡಿದಾಗ ನಮಗೆ ಖಂಡಿತವಾಗಿಯೂ ಒಂದು ಪಾಸಿಟಿವ್ ಇದು ಬರುತ್ತೆ, ನನಗೆ ಖಂಡಿತ ಅದ್ರಲ್ಲಿ ನಂಬಿಕೆ ಇದೆ. ಆದರೆ ಒಂದೇ ಹೆಜ್ಜೆ ಮುಂದೆ ಹೋಗಿ ನೀವು ಯಾವುದನ್ನ ಮನೆಗೆ ತಂದು ಆ ಒಂದು ಫ್ರೇಮಲ್ಲಿ ಎಕ್ಸ್ಪೆನ್ಸಿವ್ ಆಗಿ ಎಲ್ಲ ಹಾಕಿ ಅದನ್ನು ತಿರುಗು ನೋಡದೆ ಯಾವತ್ತೋ ಒಂದಿನ ಆಯುಧ ಪೂಜೆ ದಿನ ಒರೆಸ್ತಿರೋ, ಅದ್ರ ಜೊತೆ ನೀವು ಯಾಕೆ ಎರಡು ನಿಮಿಷ ಕೂತ್ಕೊಂಡು ಧ್ಯಾನ ಮಾಡಬಾರ್ದು? ಸಂಜೆ ಹೊತ್ತು ಒಂದು ಸ್ವಲ್ಪ ಲೈಟ್ ಡಿಮ್ ಮಾಡಿ ಆ ಸಿಂಬಲ್ನೇ ದೃಷ್ಟಿಸಿ ನೋಡ್ತಾ ಅದ್ರ ಜೊತೆಯಲ್ಲಿ ಒಂದು ಕನೆಕ್ಷನ್ನ ಕ್ರಿಯೇಟ್ ಮಾಡ್ಕೊಳ್ಬಾರ್ದು. ಓಂ ಸಿಂಬಲ್ನೇ ತಗೊಳ್ಳೋಣ, ನಮಗೆ ಗೊತ್ತಿದೆ ಅದು ಏನೆಲ್ಲ ರಿವೀಲ್ ಮಾಡುವಂಥ ಒಂದು ಕೆಪಾಸಿಟಿ ನಮ್ಮ ಒಳಗಡೆ ಇದೆ ಮತ್ತು ಅಫ್ಕೋರ್ಸ್ ಅದು ರೆಪ್ರೆಸೆಂಟ್ ಮಾಡುತ್ತೆ ಅನ್ನೋದು ನಮಗೆಲ್ಲರಿಗೂ ಗೊತ್ತೇ ಇದೆ. ಬಟ್ ಯಾಕೆ ನಾವು ಕೂತ್ಕೊಳ್ಬಾರ್ದು? ಆಗ ಅದಕ್ಕೆ ಜೀವ ಬಂದಂಗಾಗಿ ಸುಮ್ಮನೆ ಓಡಾಡ್ತಾ ನಾವು ಅದನ್ನು ನೋಡಿದ್ರೆ ಒಂದು ಗ್ಲಿಮ್ಸ್ ಬಂದರು, ಏನೋ ನಾವು ಡಿಸ್ಟರ್ಬ್ಡ್ ಆಗಿರ್ತೀವಿ, ಸುಮ್ಮನೆ ಒಂದು ಗ್ಲಿಮ್ಸ್ ಬಂದರು, ಈಗ ನಾವು ತುಂಬ ಪ್ರೀತಿಸೋರ್ನ ನಾವು ಹೆಂಗೋ ಆಡ್ತಾ ಇರ್ತೀವಿ, ತುಂಬ ಪ್ರೀತಿಸೋರು ಬಂದರೆ ಅಟ್ಲೀಸ್ಟ್ ತಲೆ ಕೂದಲಾದ್ರೂ ಹಿಂಗೆ ಸರಿ ಮಾಡ್ಕೊಳ್ತೀವಿ, ಸ್ಮೈಲ್ ಮಾಡ್ತೀವಿ, ಬಟ್ಟೆ ಹಿಂಗೆ ಹಿಂಗೆ ಮಾಡ್ಕೊಳ್ತೀವಲ್ವಾ? That awareness immediately comes, ಹೌದಾ ಇಲ್ವಾ? ಅದೇ ಥರನೇ ಅದು ಕೂಡ ಆ್ಯಕ್ಟ್ ಮಾಡುತ್ತೆ ಸಬ್ಕಾನ್ಷಿಯಸ್ಲಿ. ಸೊ ಯಾವುದೇ ಒಂದು ಸೇಕ್ರೆಡ್ ಸಿಂಬಲ್ ಇದ್ದರೂ please sit, connect with it. ಸುಮ್ಮನೆ ಪೋಣಿಸ್ಕೊಳ್ಳೋದಲ್ಲ, ಅವ್ರು ಹೇಳಿದ್ರು ಇವ್ರು ಹೇಳಿದ್ರು ಇವ್ರು ಹೇಳಿದ್ರು ಅಂತ. This is my firm belief.
ರೈಟ್. ಇನ್ನು ಏಳನೇದು ಮನೆ ಮನೆಯಲ್ಲೂ ಇರುತ್ತೆ ಇದು ಪಕ್ಕ, ಬಟ್ ಹೇಗೆ ಉಪಯೋಗಿಸ್ಕೊಳ್ತೀವಿ ಅನ್ನೋದು ಮಾತ್ರ ಸ್ವಲ್ಪ ಇಲ್ಲಿ ಕನ್ಫ್ಯೂಷನ್ಸ್ ಇದೆ. ಇದು ನಮ್ಮೆಲ್ಲರ ಫೇವ್ರೆಟ್, ಹೆಣ್ಮಕ್ಳಿಗಂತೂ ಫೇವ್ರೆಟೋ ಫೇವ್ರೆಟ್. ಏನದು? ಕನ್ನಡಿ, ಮಿರರ್. ಎಸ್, ಸೊ ಮಿರರಲ್ಲಿ ಏನು ಮೇಡಮ್ ಪಾಸಿಟಿವಿಟಿ? ಇನ್ಫ್ಯಾಕ್ಟ್ ಕೆಲವ್ರಿಗೆ ಗೊತ್ತಿರುತ್ತೆ, ಈಗ ಯಾರೋ ಏನೋ ಅಡ್ವೈಸ್ ಮಾಡ್ತಾ ಇದ್ರೆ ಆ ಮಿರರ್ ಇಲ್ಲಿರಬಾರ್ದು, ಈ ಕಡೆ ತಿರುಗಿಸ್ಬಿಡಿ, ಅಲ್ಲಿಟ್ಬಿಡಿ, ಇಷ್ಟು ದೊಡ್ಡದು ಬೇಡ, ಚಿಕ್ಕದಿಟ್ಬಿಡಿ, ಅದು ಮಾಡಿಬಿಡಿ, ಇದನ್ನು ಮುಚ್ಬಿಡಿ ಅಂತೆಲ್ಲ ಏನೇನೋ ಹೇಳ್ತಾರೆ. ಎಸ್, ಅದು ಬೇರೆ ಸೈನ್ಸ್, ಅದು ಬಿಡಿ. ಆದರೆ ಇಮ್ಯಾಜಿನ್ ಮಾಡ್ಕೊಳ್ಳಿ, ಪ್ರತಿ ಸರಿ ಆ ಮಿರರು ವಾಸ್ತು ಪ್ರಕಾರನೇ ನೀವು ಕರೆಕ್ಟ್ ಡೈರೆಕ್ಷನ್ ಇಟ್ಟರು ಮಿರರ್ ಮುಂದೆ ನಿಂತಾಗೆಲ್ಲ ಅಚ್ಚು ನಾನು ಯಾಕೋ ಚೂರು ಚೆನ್ನಾಗೇ ಕಾಣಿಸ್ತಾ ಇಲ್ಲ ಅಲ್ವಾ, ಅಯ್ಯೋ ದಪ್ಪ ಆಗ್ಬಿಟ್ಟಿದ್ದೀನಿ, ಅಯ್ಯೋ ಮೂಗೇನು ಹೀಗಾಗೋಗಿದೆ, ಓ ನಂಗೆ ನೋಡ್ಕೊಳ್ಳೋಕ್ಕೂ ಇಷ್ಟ ಇಲ್ಲ, ಬೇಗ ತಲೆ ಬಾಚ್ಕೊಂಡು ಹೊರ್ಟೋಗ್ತೀನಿ, ತೂ ನಾನೊಂದು ಫೇಲ್ಯೂರು, ಈ ಥರ ಅಂದ್ಕೊಂಡ್ರೆ ಮಿರರು ನಿಜವಾಗ್ಲೂ ಯಾವುದೋ ಕರೆಕ್ಟ್ ಡೈರೆಕ್ಷನ್ ಇಟ್ಟರು ಪಾಸಿಟಿವ್ ಆಗೋಕ್ಕೆ ಸಾಧ್ಯನಾ? ಖಂಡಿತ ಇಲ್ಲ ಅಲ್ವಾ? ಎಸ್, ಸೊ ನೀವು ಮಿರರ್ ಮುಂದೆ ನಿಂತಾಗ ಆ ಸೆಲ್ಫ್ ಲವ್ ಸಹಜವಾಗಿ ಉದ್ಭವವಾಗಿ ಹೊರಗಡೆ ಬರಬೇಕು. ತುಂಬ ಜನ ಕ್ಲೈಂಟ್ಸ್ಗೆ ನಾನು ಕೇವಲ ಈ ಮಿರರಿನ ಮೆಡಿಟೇಷನ್ ಹೇಳ್ಕೊಟ್ಟು ಸೆಲ್ಫ್ ಲವ್ ಪ್ರಾಕ್ಟೀಸ್ ಮಾಡಿ, ಇನ್ಫ್ಯಾಕ್ಟ್ ನಮ್ಮ samvada ಚಾನಲ್ಲೇ ಎಷ್ಟೋ ಈ ಥರದ ಮಿರರ್ ಮೆಡಿಟೇಷನ್ನ ಹೇಳ್ಕೊಟ್ಟಿದ್ದೀನಿ ಅಲ್ವಾ. ಸೊ ಅದನ್ನು ಪ್ರಾಕ್ಟೀಸ್ ಮಾಡ್ತಾನೆ ನಾವು ಮಿರರನ್ನೇ ಒಂದು ದೊಡ್ಡ ಪಾಸಿಟಿವ್ ಎನರ್ಜಿಯ ಒಂದು ರಹಸ್ಯವಾದ ಸುರಂಗ ಮಾರ್ಗದ ರೀತಿಯಲ್ಲಿ ಉಪಯೋಗಿಸ್ಬೋದಾಗಿದೆ. Because mirror ಒಳಗಡೆ ಆ ಇಮೇಜ್ಗೆ ಒಂದು ಲಿಮಿಟೇ ಇಲ್ಲ, we can go going on deep ಅಲ್ವಾ? ಎಸ್, ಸೊ ಅದರಿಂದ ಆ mirror mirror on the wall ಅಂತ ನಾವು ಒಂದು ಏನೋ ಒಂದು ಪ್ರೊಫೆಸಿ ಥರ, ಒಂದು ಏನೋ ಒಂದು ಮಂತ್ರದ ರೀತಿ ಅದನ್ನು ಆ್ಯಕ್ಚುಲಿ ಆ್ಯಕ್ಟಿವೇಟ್ ಮಾಡ್ಕೊಳ್ಳೋಕೆ ಉಪಯೋಗಿಸ್ಕೊಳ್ಬೋದು. ಅದರ ಕಲೆ ನಿಮಗೆ ಗೊತ್ತಿರಬೇಕು ಅಷ್ಟೇ. ಮಿರರ್ ಮುಂದೆ ನಿಂತಾಗೆಲ್ಲ ಆ ಸ್ವೀಕೃತಿ, ಆ ಪ್ರೀತಿ, ಆ ಆ ಲವ್ ನ್ಯಾಚುರಲಿ ಜನ್ರೇಟ್ ಆಗೋ ಥರ ನಿಮ್ಮ ಸಂಬಂಧ ನಿಮ್ಮ ಇಮೇಜ್ ಜೊತೆಯಲ್ಲಿ, ಮಿರರ್ ಜೊತೆಲಿದ್ದರೆ ಅದಕ್ಕಿಂತ ಒಂದು ಪಾಸಿಟಿವ್ ವಸ್ತು ಮನೆಯಲ್ಲಿ ಇನ್ಯಾವುದೂ ಇರೋಕ್ಕೆ ಸಾಧ್ಯನೇ ಇಲ್ಲ ರೀ. ಸೊ ಟ್ರೈ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಈ ಏಳು ವಸ್ತುಗಳು ಆಲ್ಮೋಸ್ಟ್ ಎಲ್ಲರೂ ಮನೇಲೂ ಈಸಿಯಾಗಿರುತ್ತೆ. ಆದರೆ ಈ ವಸ್ತುಗಳಲ್ಲೇ ಎಷ್ಟೊಂದು ಕಲೆಕ್ಷನ್ಸ್ ಮಾಡಿಕೊಂಡು ಅದು ಧೂಳು ಕುಡ್ಕೊಂಡು ಏನೂ ಯೂಸ್ ಇಲ್ಲದೆ ಕೊನೆಗೆ ಇದು ಒಂದು ತಂದೆ ಏನೂ ಯೂಸ್ ಇಲ್ಲ, ಈ ಮನೆಗೆ ಏನು ತಂದರೂ ಪಾಸಿಟಿವಿಟಿ ಬರಲ್ಲ ಅಂತ ನೀವೇ ಗೊಣಕೊಂಡು ತಿರ್ಗಾಡ್ಬೇಕಾಗತ್ತೆ. ಆದರೆ ಸುಲಭವಾಗಿ ಈ ರೀತಿ ಡೀಪರ್ ಕನೆಕ್ಷನ್, ರಿಯಲ್ ಸೈನ್ಸ್, ಇದರಲ್ಲೆಲ್ಲ ಏನು ಗೊತ್ತಾ, ನೀವು ಹೋಮ್ವರ್ಕ್ ಮಾಡಬೇಕು, ಆಗ ಮಾತ್ರ ಮ್ಯಾಸಿವ್ ಶಿಫ್ಟ್ ಕ್ರಿಯೇಟ್ ಆಗೋದು. ಬಟ್ ತುಂಬ ಜನಕ್ಕೆ ಅದರಲ್ಲಿ ಇಂಟ್ರೆಸ್ಟ್ ಇರಲ್ಲ. ತುಂಬ ಜನಕ್ಕೆ ಬರೀ ಕೊಂಡ್ಕೊಳ್ಳೋದು, ಇದೊಂದು ತಂದಿದ್ದೀನಿ ಅಂತ ಹೇಳೋದ್ರಲ್ಲಿ ಆ ಶೋ ಆಫಲ್ಲಿ ಇಂಟ್ರೆಸ್ಟ್ ಇರುತ್ತೆ. ಬಟ್ ನೀವು ಆ ಗುಂಪಿಗೆ ಹೋಗಬೇಡಿ, ನಿಮ್ಮ ನಿಜವಾದ ಪರಿವರ್ತನೆ ಹಾದಿಯನ್ನು ಹಿಡೀರಿ. ಆಗ ಖಂಡಿತ ಆರೋಗ್ಯ, ಅದೃಷ್ಟ ಎರಡೂ ನಿಮ್ಮನ್ನು ಹುಡ್ಕೊಂಡು ಬರುತ್ತೆ. ಮುಂದಿನ ಬಾರಿ ಇನ್ನೊಂದು ವಿಶೇಷವಾದ ಸಂಚಿಕೆ ಜೊತೆ ಮತ್ತೆ ಭೇಟಿ ಆಗ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.